ಕಾಕಾ ಮಗನ ಕರ್ಕೊಂಡು ಹೋದ ಅಂದ್ರ ಅವರ ಸತ್ತಿದ್ದ ಇವ ಕಾಕಾ ಕನ್ಯಾ ನೋಡಾಕ್ ಕನ್ಯಾ ನೋಡಾಕ್ ನೋಡಿದ್ರು ನೋಡೋದು ಗೊತ್ತದ ನೋಡಿದ್ರು ಪಾಸ್ ಆತು ಮತ್ತ ಅವ ಕೊಡವ ಹುಡುಗಿ ತಂದಿ ಅಳಿಯನನ್ನ ಕುರಿತಾಗಿ ಆ ಹುಡುಗನ ಕಾಕನ ಕೇಳಿದಂತ್ ಏನ್ರಿ ನಿಮ್ಮ ಹುಡುಗ ಏನು ಓದ್ಯಾನ ಏ ನಮ್ಮ ಹುಡುಗ ಭಾಳ ಓದ್ಯಾನ್ರಿ ಭಾಳ ಅಂದ್ರೆ ಭಾಳ ಏನು ಭಾಳ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಅರವತ್ತು ಓದ್ಯಾನ ಅಂದವ ನಮ್ಮ ದೇಶದ ವಿದ್ಯೆಗಳು ಎಷ್ಟು ಅಂದರೆ ಚೌಸಷ್ಟಿ ವಿದ್ಯೆಗಳು ಅಂತ ಕರೀತಾರೆ ಸಿಕ್ಸ್ಟಿ ಫೋರ್ ಅರವತ್ನಾಲ್ಕು ಅವ ಮಾವ ಹಿರಿ ಗಿದ ಏನ್ರಿ ಒಂದ ಎರಡು ಅರವತ್ತು ಅರವತ್ತು ಚಲೋ ಆಯ್ತು ಅವ ಅಷ್ಟಕ್ಕೆ ಸುಮ್ಮ ಇರಬೇಕಿಲ್ರಿ ಅವು ಓದಲಾರ್ದು ನಾಕ್ಯಾವ್ರಿ ಅಂತ ಕೇಳಿದಾವ ಓದಿದು ಅರವತ್ತ ಓದ್ಲಾರ್ದು ಯಾವ ಅಂತ ಅವ ಅವಾಗ ಕಾಕ ಹೇಳಿದ್ನಂತ ಮೊದಲನೇದು ಓದಾಕೆ ಬರಂಗಿಲ್ಲ ಎರಡನೇದು ಬರೆಯಕ್ಕೆ ಬರಂಗಿಲ್ಲ ಮೂರನೇದು ಯಾವ್ದು ರೀ ಅಂತ ತನಗೂ ತಿಳಿಯಂಗಿಲ್ಲ ಹೇಳಿದವ್ರ ಮಾತು ಕೇಳಂಗಿಲ್ಲ ಇವಳ ನಾಲ್ಕು ಮುಗಿದ ಹೋದ ಜೀವನಕ್ಕೆ ಬೇಕಾಗಿದ್ದ ಈ ನಾಲ್ಕರಾಗ ಒಂದು ಎರಡು ಇವು ನಾಲ್ಕ ಇಲ್ಲ ಅರವತ್ತದ ಅವ ತಗೊಂಡು ಮಾಡ್ತೀರಿ ಏನು ಹ ಮೊದಲನೇದು ಓದಕ್ಕೆ ಬರಂಗಿಲ್ಲ ಎರಡನೇದು ಬರೆಯಕ್ಕೆ ಬರಂಗಿಲ್ಲ ತನಗಂತೂ ಏನೂ ತಿಳಿಯಂಗಿಲ್ಲ ಇನ್ನು ತಿಳಿಲಿಲ್ಲ ಓಕೆ ತಿಳಿದವರು ಮಾತಾದರೂ ಕೇಳುವ ಸೌಜನ್ಯ ಇದ್ರಾದರೂ ಕೂಡ ಜೀವನ ಉದ್ಧಾರ ಆಗ್ತದೆ ಹೇಳದವ್ರು ಮಾತು ಕೇಳಂಗಿಲ್ಲ ಬಲ ಎಡುವಟ್ಟ ಯಪ್ಪ ನಿನ್ನ ಮಗ ಬಹಳ ದೊಡ್ಡವಾದಾನ ಅವ ಅರವತ್ತು ಓದಿದ್ರೂ ಅಡ್ಡಿ ಇಲ್ಲ ಇವನ್ ಆಕ ಬರಂಗಿಲ್ಲ ಅಂದ್ರೆ ನನ್ನ ಮಗಳನ್ನ ಕೊಡಂಗಿಲ್ಲ ಅಂದವ ಏನ್ರಿ ಜೀವನಕ್ಕೆ ಬೇಕಾಗಿರುವಂಥ ವಿದ್ಯೆ ಒಂದು ಬೇರೆ ಇದೆ ಅದು ಅರಿವಿನ ವಿದ್ಯೆ ಅದು ಆಧ್ಯಾತ್ಮದ ವಿದ್ಯೆ ಅದು ತನ್ನನ್ನ ತಾನು ಅರಿತು ಅರಿವಿನ ಎಚ್ಚರಿಕೆಯಿಂದ ಬಾಳುವಂಥ ವಿದ್ಯೆ ಇದೇ ನಿಜವಾದ ಬದುಕಿನ ದಾರಿ ಬಂಧುಗಳೇ ಅಂಥ ಅರಿವಿನ ಗುರುವಾಗಿರುವಂಥ ಅಜಗಣ್ಣ ತಂದೆ ತಾಯಿಗಳು ತೀರಿದ ಮೇಲೆ ಪ್ರೀತಿಯ ಸಹೋದರಿಯಾಗಿರುವಂಥ ಮುಕ್ತಾಯಿಯನ್ನ ಕರೆಯಿಂದ ಮಮತೆಯಿಂದ ವಾತ್ಸಲ್ಯದಿಂದ ಪ್ರೀತಿಯಿಂದ ಕರುಣೆಯಿಂದ ಸದ್ಭಾವದಿಂದ ಸದ್ಭಕ್ತಿಯಿಂದ ಸುಜ್ಞಾನದಿಂದ ಅರಿವಿನ ಪುತ್ಥಳಿಯಾಗುವಂತೆ ರೂಪಿಸಿದ ಎಂತ ಅಣ್ಣ ಜಗತ್ತಿನೊಳಗ ಅಜಗಣ್ಣ ತನ್ನ ಸ್ವಾನುಭವದ ನಿಲುವಿನ ನೆಲೆಯನ್ನ ಮುಕ್ತಾಯಕ್ಕಳಿಗೆ ತಿಳಿಸಿಕೊಡ್ತಾನ ಅವಾ ಒಂದು ಒಂದು ಹೇಳುವ ತಂಗಿ ಪರಮಾತ್ಮ ಒಂದು ಎರಡೆಂದು ಹೇಳುವ ತಂಗಿ ಶಿವಜೀವಾತ್ಮಗಳೆರಡೂ ಮೂರೆಂದು ಹೇಳುವ ತಂಗಿ ಸೂಕ್ಷ್ಮ ಕಾರಣ ಶರೀರಗಳು ಮೂರು ನಾಲ್ಕು ಹೇಳವ್ವಾ ತಂಗಿ ಚತುರ್ವಿಧ ಪುರುಷಾರ್ಥಗಳು ನಾಲ್ಕು ಧರ್ಮ ಅರ್ಥ ಕಾಮ ಮೋಕ್ಷ ಐದೆಂದು ಹೇಳುವ ತಂಗಿ ಪಂಚಾಚಾರಗಳು ಐದು ಲಿಂಗಾಚಾರ ಸದಾಚಾರ ಶಿವಾಚಾರ ಗಣಾಚಾರ ವೃತ್ಯಾಚಾರ ಐದು ಆರೆಂದು ಹೇಳುವ ತಂಗಿ ಸ್ಥಳಗಳು ಆರು ಷಟ್ ಸ್ಥಳಗಳು ಆರು ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯನ ಇರು ಅಜಗಣ್ಣ ತಾಯಿ ಮುಕ್ತಾಯಿ ಏಳೆಂದು ಹೇಳುವ ತಂಗಿ ಸಪ್ತ ಶೀಲಗಳು ಏಳು ಕಳಬೇಡ ಕೊಲಬೇಡ ಕುಸಿಯ ನುಡಿಯಲು ಬೇಡ ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ ತನ್ನ ಬಣ್ಣಿಸಬೇಡ ಇದಿರು ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಇದೇ ಪರಮಾತ್ಮನ ಒಲಿಸಿಕೊಳ್ಳುವ ಸಾಧನೆ ತಂಗಿ ಎಂಟೆಂದು ಹೇಳುವ ತಂಗಿ ಅಷ್ಟಾವರಣಗಳು ಎಂಟು ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಮತ್ತು ಪ್ರಸಾದ ಒಂಬತ್ತೆಂದು ಹೇಳುವ ತಂಗಿ ನವ ಸಕೀಲಗಳೊಂಬತ್ತು ನವಚಕ್ರಗಳೊಂಬತ್ತು ಅವುಗಳಿಗೆ ಸಂಬಂಧವಾಗಿ ನವಲಿಂಗಗಳೊಂಬತ್ತು ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗ ಆಚಾರಲಿಂಗ ಗುರುಲಿಂಗ ಶಿವಲಿಂಗ ಜಂಗಮಲಿಂಗ ಪ್ರಸಾದಲಿಂಗ ಮಹಾಲಿಂಗ ತಂಗಿ ಇವುಗಳ ಅರಿವೇ ಹತ್ತೊಂದು ಹೇಳವ ತಂಗಿ ಮುಕ್ತಾಯಿ ಮುಕ್ತಾಯಿ ಅಜಗಣ್ಣನ ತಂಗಿ ಹತ್ತೆಂದು ಹೇಳುವ ಮುಕ್ತಿ ಶಿಖರವ ಹತ್ತವ್ವ ಮುಕ್ತಾಯಿ ನೀನಾಗವ್ವ ಮುಕ್ತಾಯಿ ನೀನಾಗವ್ವಾ ಎಂತ ಅಜಗಣ್ಣ ಶರಣ ಧರ್ಮದ ಅನುಭವದ ಗಟ್ಟಿಯಾಗಿರುವಂತಾರೆ ಮೂರ್ತಿ ಅಜಗಣ್ಣ ಅಂತರಂಗದ ಅಧ್ಯಾತ್ಮದ ಜ್ಞಾನವನ್ನ ನಿತ್ಯ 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 ತುತ್ತಾಗಿ ಪ್ರಸಾದವಾಗಿ ಭಕ್ತಿಯಾಗಿ ಸಂಸ್ಕಾರವಾಗಿ ತಂಗಿಯೊಳಗ ತುಂಬಿದ ಅಧ್ಯಾತ್ಮದ ಪುತ್ಥಳಿಯಾಗಿ ಮುಕ್ತಾಯಿ ನಿತ್ಯ ಅಣ್ಣ ಒಕ್ಕಲುತನವನ್ನ ಮಾಡಿದರೆ ಅಣ್ಣನಿಗೆ ಸಹ ಕಾರವನ್ನ ಮಾಡುವುದರ ಮೂಲಕ ಹೊಲಕ್ಕೆ ಹೋಗುವಾಗ ಬುತ್ತಿಯನ್ನ ಕಟ್ಟಿ ಅಣ್ಣನ ಸೇವೆಗೆ ಸಕಲ ರೀತಿ ವ್ಯವಸ್ಥೆಗಳನ್ನು ಮಾಡಿ ತಾಯಿಯಾಗಿ ಮುಕ್ತಾಯಿ ಸೇವೆಯನ್ನ ಮಾಡ್ತಾ ಅಪರೂಪದ ಅಣ್ಣ ತಂಗಿಯರಾಗಿ ಎಲ್ಲರಿಗೂ ಆದರ್ಶವನ್ನು ನೀಡುವಂಥ ಶರಣ ಜೀವಿಗಳಾಗಿ ಬಾಳ್ತಾ ಇರುವಾಗ ಒಂದು ಸಲ ಅಜಗಣ್ಣ ಬೆಳಗಿನ ಜಾವ ಸ್ನಾನ ಲಿಂಗಾರ್ಚನೆಯನ್ನು ಮುಗಿಸಿಕೊಂಡು ತನ್ನ ಕೃಷಿ ಕಾಯಕಕ್ಕಾಗಿ ಹೊರಟಿರುವಾಗ ಲಕ್ಕುಂಡಿ ಗ್ರಾಮದ ಆ ಓಣಿಯೊಳಗಿರುವಂಥ ತಾಯಂದಿರು ಅಜಗಣ್ಣನನ್ನ ನೋಡಿ ಅಂದ್ರಂತೆ ಅಜಗಣ್ಣ ನಿನಗೂ ವಯಸ್ಸಾಯ್ತು ನಿನ್ನ ತಂಗಿಗೂ ವಯಸ್ಸಾಗಿದೆ ತಂದೆ ತಾಯಿಗಳು ತೀರಿಕೊಂಡು ಇನ್ನೇನು ಕೆಲವು ತಿಂಗಳುಗಳಲ್ಲಿ ಒಂದು ವರ್ಷ ತುಂಬುತ್ತದ ಅಪ್ಪ ಲೌಕಿಕ ಆಚರಣೆಯೊಳಗ ಹಿರಿಯರು ತೀರಿದ ಮೇಲೆ ಒಂದು ವರ್ಷದೊಳಗಾಗಿನೇ ಮನೆಯೊಳಗ ಮಂಗಲ ಕಾರ್ಯಗಳು ನಡೆಯಬೇಕು ತುಂಬ ಯೌವನದಿಂದ ತುಂಬಿ ನಿಂತಿರುವಂತ ನಿನ್ನ ತಂಗಿಯ ಮದುವೆಯನ್ನಾದ್ರೂ ಮಾಡು ಇಲ್ಲ ನೀನಾದ್ರೂ ಮದುವೆ ಮಾಡ್ಕೋ ಅಂದ್ರು ನೋಡಿ ಮದುವೆ ಅನ್ನುವಂತ ಹುಚ್ಚ ಇರಲಿಲ್ಲ ಅಜಗಣ್ಣನಿಗೆ ಮದುವೆ ಅಂದ್ಗಳೇ ಹಾ ಅಂದ ಅಜಗಣ್ಣ ಯಾಕಂದ್ರೆ ಮದುವೆ ಅನ್ನೋದು ಬಹಳ ಮಜಾ ಅದ ರೀ ಅದು ಮದುವೆ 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 ಅದೆಂಥ ಪದವೇ ಮದುವೆ ಮದುವೆ ಅಂದ್ರೆ ಸಾಕು ಅದರದಂತೂ ಮುಗ್ದದ ಕತ್ತಿರಿ ಅನುಭವ ಏನಾಗ್ಯದ ಅಂದ್ರೆ ಯಾಕರ ಆದಿವೋ ಯಪ್ಪ ಹಿಂಗೆ ಹಿಂಗೆ ಆ ಹಿಂಗಾಗ್ಯದ ನೈಂಟಿ ಪರ್ಸೆಂಟ್ ಹಿಂಗಾಗ್ಯದ ಎಲ್ಲೋ ಸುಮ್ಮ ಟೆನ್ ಪರ್ಸೆಂಟ್ ಹಾಂ ಇಲ್ಲ ರೀ ಅನ್ನೋರು ಇದ್ರೆ ಹೇಳಿರಿ ನೋಡೋಣ ಹಂಗಾಗ್ಯದ ಆಗುವಾಗ ಬಹಳ ಚಂದ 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 ಆದ್ಮೇಲೆ ಆ ಸೊ ನಾವು ಹಂಗ ಅಪ್ಪುಗಳು ಹಂಗ ಪ್ರವಚನ ಹೇಳ್ಕೊತ ಸುಮ್ ಹಿಂಗೆ ಹೊಂಟಿದ್ರೆ ಚಲೋ ಇತ್ತು ಹಂಗೆ ಹಂಗೆ ಅನ್ನಿಸ್ತದಲ್ರಿ ಲೌಕಿಕ ನೋಡ್ತೀವಲ್ಲ ಮಾತಾಡ್ತಿರ್ತಾರೆ ಜನ ಕನ್ನಡದೊಳಗೊಂದು ಗಾದೆ ರೀ ಮದುವೆ ಆಗೋತನ ಹುಚ್ಚು ಬಿಡಂಗಿಲ್ಲ ಅಂತ ಹುಚ್ಚು ಬಿಡೋತನ ಮದುವೆ ಆಗಂಗಿಲ್ಲಂತ ಹಿಂಗ ಏನ್ರಿ ಮದುವೆ ಆಗೋತನ ಬಿಡಂಗಿಲ್ಲ ಯಾರಿಗೆ ಆಗುವವರಿಗೆ ಆಗಬೇಕು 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 ಮತ್ತು ಅದೇ ಚಿಂತೆಯೊಳಗೆ ಹಿಡಿತು ಅಂದ್ರೆ ಮದುವೆ ಆಗಿಲ್ಲ ಹುಚ್ಚಿಗೆ ಯಾರು ಕೊಡ್ತಾರೆ ಕಟ್ಟಿ ಮೇಲೆ ಕೂತಿದ್ರಂತ ನಾಲ್ಕು ಮಂದಿ ಗೆಳೆಯರು ಮೂರು ಮಂದಿಗೆ ಮದುವೆ ಆಗಿತ್ತು ಒಬ್ಬವಂಗೆ ಆಗಿರಲಿಲ್ಲ ಇವರು ಮೂವರು ಒಂದು ಎರಡು ಹಡದಿದ್ರೆ ಆಗಲೇ ಇವನಿನ್ನೂ ಅವರ ಅಪ್ಪ ಅವ ಲಗ್ನ ಮಾಡಿದ್ದಿಲ್ಲ ಕಟ್ಟಿ ಮೇಲೆ ಹಾಂ ಇವ್ರು ಗೆಳೆಯರು ಕೂಡಿದಾಗ ಭಾಳ ಮಜಾ ಮಜಾ ಇರ್ತದ್ರಿ ಇವತ್ತು ಮಧ್ಯಾಹ್ನ ಎಲ್ಲ ನಮ್ಮ ಕಂಪ್ನಿ ಕೂಡಿತ್ರಿ ಭಾಳ ಮಜಾ ಮಜಾ ನಡೆದಿತ್ತು ಲೋಕಾನುಭವ ಶಿವಾನುಭವ ಎಲ್ಲ ನಡೆದಿತ್ತು ಹ್ಞೂ ಕಟ್ಟಿ ಮೇಲೆ ಕೂತಾರ ಆ ಅಂತ ಮಾತಾಡ್ಕೋತ ಮಾತಾಡ್ಕೋತ ಅವ್ರ ಮೂವರು ಕೂಡಿ ಇವ್ಗಂದ್ರು ಲೇ ನಿಮ್ಮಪ್ಪ ಏನು ಲಗ್ನ ಅದು ಮಾಡ್ತಾರೋ ಇಲ್ಲೋ ಏನು ಹಿಂಗ ಕುಣಿಯಾಗಿಡ್ತಾರೋ ನಮ್ಮ ವಾರ್ಗ್ಯಾವ ನೀನು ದೋಸ್ತಾ ನಮ್ದು ಲಗ್ನಾಗಿ ಒಂದು ಎರಡು ಹಿಂಗ ಇಂಗಾ ಅಲ್ಲೋ ಅಂದ್ರೆ ಇವ್ ಭಾರಿ ಸಿಟ್ಟು ಬತ್ತರಿ ಅದ ಸಿಟ್ಟಿನ್ಯಾಗ ಕಟ್ಟೆಯಿಂದ ಕೆಳಗೆ ಜಿಗದವನ ಸೀದಾ ಮನೆ ಕಡೆ ಬರ್ತಿದ್ದ ಇನ್ನೇನು ಹೊತ್ತು ಮುಳುಗೋ ಟೈಮ್ ಆಗಿತ್ತು ಅವ ಚಂದ ಒಳಗೆ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಮಾಡಾಕತ್ತಿದ್ಲು ಇವ ಒಳಗ ಸಿಟ್ಟಿನಿಂದ ಬಂದ ಇವತ್ತು ಏನಾರ ಆಗಲಿ ಹಾ ಹಂಗರಾಗಲಿ ಹಿಂಗರಾಗಲಿ ಕೇಳೇ ಬಿಡ್ಬೇಕಂತ ಹಿಂಗೆ ಒಳಗೆ ಬರ್ತಿದ್ದ ಬರುವಾಗ ಪಡಸಾಲೆಗೆ ಅಪ್ಪು ನಿಂತಿದ್ದ ಯಾಕಂದ್ರೆ ಅವನು ಹಡದಾವ ಇವ ಅವನ ಕಲ್ಯಾಣ ಗುಣ ಇವನಿಗೆ ಗೊತ್ತಲ್ಲ ಹ ಇದೇನು ಸಿಟ್ಟಿಗೆದ್ದು ಬರ್ತಿತ್ರಿ ಆಸಾಮಿ ಹಿಂಗೆ ಒಳಗೆ ಬರೋ ಮುಂದ ಅವ ಅಪ್ಪಂದ ತಮ್ಮ ನಿನ್ನೆ ಇಲ್ಲೇ ಮಿರಾಜ್ಕೋಯ್ ಕನ್ನೇ ನೋಡಿ ಬಂದೀನಿ ಅಂದ ಇದೇನು ಸಿಟ್ಟಿಗೆದ್ದು ಬಂದಿತ್ತಲ್ರಿ ಟುಸ್ ಅಂತು ಸಿಟ್ಟ ಎಳಿತವ ಯಾವುದೇನಪ್ಪ ಅನ್ಕೊಂತ ಒಳಗೆ ಹೋದ ಒಳಗೆ ಹೋಗಿ ಅವ ರೊಟ್ಟಿ ಬಡ್ಕೋತು ಕೂತಿತ್ತು ಪಾಪ ಅವನು ಕೇಳಿದ್ನಂತ ತಲೆ ತೋರಿಸ್ಕೊತ ಅಪ್ಪ ಹಿಂಗ ಅಂದ ಏನಪ್ಪ ನಿನ್ನೆ ಎಲ್ಲಿಗೆ ಹೋಗಿದ್ರು ನನಗೂ ಗೊತ್ತಿಲ್ಲ ಅಂದಾಕಿ ನಿಮಗೆ ಹೇಳ್ತೀನಿ ಚಂದ ಚಂದ ನಿಮಗೆ ಹೇಳ್ತೀನಿ ಯಪ್ಪಾ ಬಿಸಿ ಅಡುಗೆ ಆಗ್ಯದ ಊಟ ಮಾಡೋ ಅನ್ಲವ್ವ ಚಂದ ಮುಖ ತೊಳೆದ ಕೂತ ಒಳ್ಳೆ ವಯಸ್ಸು ನೋಡುಗ ಬೆಳಿ ಬಿಸಿ ರೊಟ್ಟಿ ಪಲ್ಲೆ ಹೆಸರು ಗುಗ್ರಿ ಚಂದ ತೊಗೊಂಡ ತೊಗೊಂಡ ತೊಗೊಂಡು ಯಾಕಂದ್ರೆ ಮದುವೆ ಅನ್ನೋದು ಕೇಳಿದ್ನಲ್ಲ ಸುದ್ದಿ ಆ ಸುದ್ದಿಯೊಳಗೆ ದಿನ ನಾಲ್ಕು ತೊಗೊಳವ ಎಂಟು ತಗೊಂಡಿವತ್ತು ಕಂಟಮಠ ಉಂಡ ಉಣ್ಣೋತ್ತಿಗೆ ಆಗಲೇ ಮಲಗೋ ಹೊತ್ತ ಆಗಿತ್ತು ಏನ್ರಿ ಬೇಸಿಗೆ ಟೈಮಾ ಕೆಳಗೊಂದು ಹಾಸ್ಕೊಳ್ಳೋಕೆ ಮ್ಯಾಲೊಂದು ಹೊದ್ಕೊಳಾಕ ತೊಗೊಂಡ ಮನೆ ಮುಂದೆ ಕಟ್ಟಿಗೆ ಮಲಗಿದ್ನಂತ ಮಲಗ್ಯಾನ ಕೆಳಗೊಂದು ಕವದಿ ಮ್ಯಾಲೊಂದು ಕೌದಿ ಇಂಡಿಯನ್ ರಗ್ ಇಂಡಿಯನ್ ರಗ್ ಕೌದಿನ ಭಾಳ ಚಲೋ ರೀ ಅದ್ರಾಗ ಮಲಗಬೇಕು ಕೊನೆಗೆ ಅದ್ರಾಗ ಹೋಗೋದಿರ್ತದ ನೀವು ಜಪಾನ್ ಬೆಡ್ನ್ಯಾಗ ಮಲಗಿದ್ರು ಬೆಡ್ ಯಾರು ಹೊರಗೆ ಹೆಂಗಲ್ಲ ಕೌದಿಯಾಗ ಅದ ಬೆಡ್ ಇಲ್ಲೇ ಎ ಸಿ ರೂಮ್ನ್ಯಾಗ ನಿಮ್ ಕೂಡ ಆ ಬೆಡ್ ಕಳಿಸಿದ್ರು ಮುಂದೆ ತರೋ ಯೋಗ್ಯತೆ ಅವಂಗಿರ್ಬೇಕಲ್ಲ ಒಂದು ಲಕ್ಷ ರೂಪಾಯಿ ಅದಕ್ಕೆ ಒಂಟುಂಟ್ಲೆ ಕಳಿಸ್ತಾರೆ ಇದನ್ನ ನಿಮ್ಗೆ ಹೇಳ್ತೀನಿ ರೀ ಇದೇನ ಕೌದಿ ಹಾಸ್ಕೊಂಡು ಮ್ಯಾಲ ಒಂದಿಟ್ಟು ಹೊದ್ಕೊಂಡು ಮಲಗಿತ್ತು ಮಲಗಿದಲ್ಲೇ ಮದುವೆ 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 ಅನ್ಕೋತ ಗಾಢವಾದ ನಿದ್ರೆಯಾಗ ಕನಸ ಕೌದ್ಯಾಗ ಅಪ್ ಹೋಗಿ ನೋಡಿ ಬಂದಂಗತ್ ಕನ್ಯಾ ಪಾಸ ಆದಂಗಾತ್ ಲಗ್ನ ಆದಂಗಾತ್ ಹೆಂಡತಿ ಎಡ್ಯಾಕ್ ಬಂದಂಗಾತ್ ಮತ್ ಬಂದ ಮೇಲೆ ಸಂಸಾರ ಶುರು ಆಯ್ತು ತೊಳೆದು ಬೆಳೆಯೋದು ಭಾಂಡೆ ಪಾತ್ರಿ ಅದು ಇದು ತಾಯಿಗಳ್ದು ಇಟ್ಟು ಕೆಲಸ ಇರ್ತದಲ್ಲ ರಾತ್ರಿ ಹನ್ನೆರಡುಕ್ಕೆಲ್ಲಾ ಮಾಡಿ ಮಲಗತಾವ್ ನಮ್ ತಾಯಿಗಳು ಮುಂಜಾನೆ ಇವ್ರು ಆರಾಮ ಇನ್ನೂ ರಾಜನ ಮಲಗಿದಂಗ ಮಲಗಿರ್ತಾರ ಅವು ಜಲ್ದಿ ಅಂತ ಮತ್ ಕೆಲ್ಸಕ್ಕೆ ತೊಡಗಿರ್ತಾವ್ ತಾಯಂದಿರ ತ್ಯಾಗದ ಮುಂದೆ ನಾವು ಏನಿಲ್ರಿ ಇವು ಆರಾಮ್ ಇವು ಹಂಗ ತಾಯಿ ರಾತ್ರಿ ಎಲ್ಲಾ ಮುಗಿಸಿ ಮಲಗು ಕೋಣಿಗೆ ಬಂದ್ಲಂತ ಇದೆಲ್ಲ ಕನಸನೇ ಆಗ್ರಿ ನಿಜ ಅಲ್ಲ ಕೌದ್ಯಾಗ ಕನಸನೇ ಆಗ ಆಕಿ ಬಂದ್ಲು ಬಂದಾಗ ಏನಾಗಿತ್ತು ಅಂದ್ರ ಅವ್ರೇನು ಪೌಣ್ಯಾರು ಬೀಗರು ಕಾಟ್ ಕೊಟ್ಟಿದ್ರಲ್ಲ ಲಗ್ಗನ್ದಾಗ ಕನಸನೇ ಆಗಿತ್ತು ಡಬಲ್ ಕಾಟ್ ಕಾಟ್ ಮೇಲೆ ಇದೊಂದ ಬಿದ್ದಿತ್ರಿ ಹುಚ್ಚು ಬಿದ್ದಂಗೆ ಪಾಪಾಕಿ ಬಂದಾಕಿ ಅಂದ್ಲು ಅಲ್ರಿ ನನ್ಗಟ್ಟು ಜಗ ಸರಿ ರೀ ಅಂದ್ಲು ಇವ ಸ್ವಲ್ಪ ಸರದ ಇನ್ನೊಂದಿಟ್ಟು ಸರೀರಿ ಹಿಂಗ್ಯಾಕೆ ಮಾಡ್ತೀರಿ ಅಂದ್ಲಾಕಿ ಇನ್ನೊಂದಿಟ್ಟು ಸರದ ರೀ ಅಂದ್ರೆ ಸರಿತಾನೇ ಇಲ್ಲ ಅದ್ಲಾಕಿ ಇನ್ನೊಂದಿಟ್ಟು ಸರದ ಬಿಟ್ಟ ಎಲ್ಲಿ ಸರದಿದ್ದ ಕಟ್ಟಿ ಮೇಲೆ ಸರದಿದ್ದ ಕೌದೆ ಸಮೇತನಾಗಿ ಕೆಳಗೆ ದಪ್ಪ ದೊಪ್ಪ ಬಿತ್ತು ಈ ಕಡೆ ಕಟ್ಟಿಗೆ ಅವ್ರವು ಮಲಗಿತ್ತು ತಮ್ಮ ಬಾಳ್ಯಾ ಏನೋ ತಪ್ಪಂತ ಸಪ್ಪಳ ತಲ್ಲೋ ಅಂದ್ಲು ಹಡದವ್ವ ಅವ್ವಾ ಕೌದಿ ಬಿದ್ದದ ಅಂದ ಕೌದಿ ಬಿದ್ರೆ ಹಿಂಗ ಸಪ್ಳು ತಮ್ಮ್ಯಾದ್ಯಾಗ ನಾನು ಇದ್ದೇ ಸುಮ್ಮ ಮದುವೆ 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 ಅಂದ್ರ ಇಟ್ಟು ಪಜೀತಿ ಅದ ಇನ್ನು ಮದ್ವಿ ಆದ್ಮೇಲೆ ಹಂಗ ಇರಬೇಡ ಅದರ ಅನುಭವ ಅವರು ಸಂಸಾರ ಸಿರದುದ್ದವೇ ಹೇಳ ಕೊರಳುತ್ತವೆ ಹೇಳ ಬಸವಣ್ಣನವರಂತ ಬಸವಣ್ಣನವರು ಈ ಮಾತುಗಳನ್ನು ಹೇಳ್ತಾರ ಸಂಸಾರವೆಂಬ ಸಾಗರ ಸಿರದುತ್ತವೆ ಕೊರಳುತ್ತವೆರದುದ್ದವಾದ ಬಳಿಕ ಇನ್ನೇನು ಮಾಡಲಿ ಸಂಗಮ ದೇವ ಜಗತ್ತಿನ ಅನುಭವ ಇದು ಹಂಗಾಗಿ ಲೌಕಿಕ ಜನ ನೀನಾದ್ರೂ ಮಾಡ್ಕೋ ಇಲ್ಲ ತಂಗಿಗಾರು ಮಾಡೋ ತಮ್ಮ ಅದೇ ಗುಂಗಿನೊಳಗ ಹೊಲಕ್ಕ ಹೋಗ್ತಾನ ಸಂಕಲ್ಪ ಮಾಡಿಕೊಳ್ತಾನ ಜಗಣ್ಣ ನಾನು ಮದುವೆಯಾಗೋದು ಬಹಳ ದೊಡ್ಡತನ ಅಲ್ಲ ಹೆಣ್ಣಾಗಿ ಹುಟ್ಟಿರುವಂತ ನನ್ನ ತಂಗಿ ಮುಕ್ತಾಯಿಯ ಮದುವೆಯ ಕಲ್ಯಾಣವನ್ನ ಮೊದಲು ಮಾಡಬೇಕು ಅವಳಿಗೊಂದು ಬಾಳಿನ ದಾರಿಯನ್ನು ತೋರಬೇಕು ಅವಳ ಸಂಸಾರ ಸದ್ಗತಿಯ ಸಂಸಾರ ಆಗಬೇಕು ಮುಂದೆ ನನ್ನ ವಿಚಾರ ಅನ್ನುವಂತಹ ಭಾವದೊಳಗ ತಂಗಿಯ ಮದುವೆಗಾಗಿ ತನ್ನ ಮದುವೆಯನ್ನ ಮರೆತ ಅಜಗಣ್ಣ ಇದು ಆದರ್ಶ ಇಷ್ಟು ಶಿವ ಸಂಕಲ್ಪ ಆಯಿತೋ ಏನೋ ಅನ್ನುವಂತಹ ರೀತಿಯೊಳಗ ಕೆಲವು ದಿನ ಕಳೆಯುವುದರೊಳಗಾಗಿಯೇ ಕನ್ನಡ ನಾಡಿನ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮಸಳೆಕಲ್ಲು ಅನ್ನುವಂಥ ಗ್ರಾಮ ಆ ಗ್ರಾಮದೊಳಗ ಒಂದು ಅಪರೂಪದ ಒಕ್ಕಲಿಗರ ಕೃಷಿಕರ ಮನೆತನ ಆ ಮನೆತನದೊಳಗ ಮಹಾದೇವ ಅನ್ನುವಂಥ ಅನುರೂಪನಾಗಿರುವಂತ ವರ ಬಲ್ಲವರು ಹೇಳ್ತಾರೆ ಈ ದೇಶದ ಜ್ಞಾನಿಗಳು ಯಾವುದೇ ಒಂದು ಸಂಬಂಧ ಆಗಬೇಕು ಅಂದ್ರ ಅದಕ್ಕೆ ಋಣಾನುಬಂಧ ಇರಲೇಬೇಕು ನಾವು ಮಾಡ್ತೀವಿ ಅನ್ನೋದೆಲ್ಲ ಸುಳ್ ನೋಡ್ರಿ ಅದು ದೈವ ಲೀಲೆಯ ಸಂಕಲ್ಪ ಏನಿರ್ತದ ಅದು ಆಗ್ತದ ಆದರೆ ಆ ಭಾವ ಮೂಡಿದಾಗ ನಮ್ಮ ಪ್ರಯತ್ನ ಇರಬೇಕು ಅಷ್ಟೇ ನಿನಗೆ ಕೆಲವೊಂದು ಸಂಪತ್ತುಗಳನ್ನ ಭಗವಂತ ದೇವರು ಕೊಟ್ಟಾನ ಅನ್ನ ನೀರು ಕೊಟ್ಟಾನ ಗಾಳಿ ಕೊಟ್ಟಾನ ಭೂಮಿ ಕೊಟ್ಟಾನ ಬಯಲು ಕೊಟ್ಟಾನ ಬದುಕು ಕೊಟ್ಟಾನ ಅರಿವಿನ ಜ್ಞಾನವನ್ನ ಇಟ್ಟಾನ ದುಡಿದು ತಿನ್ನಾಕ ಶಕ್ತಿಯನ್ನು ಎಲ್ಲರೂ ಕೂಡ ಕೈ ಕಟ್ಕೊಂಡು ಕೂತು ದೇವರ ತಂದು ಬಾಯಾಗಿಡಬೇಕಂದ್ರ ಒಳಗೊಂಡ್ರಲ್ಲಿ ಕುಣಿಯಾಗಿಡ್ತಾನ ನಿನ್ನ ಪ್ರಯತ್ನಕ್ಕೇನು ಬೆಲೆ ಮಾನವ ವಿಚಾರ ಮಾಡು ಇರುವ ಸಂಪತ್ತನ್ನು ಬಳಸಿಕೊಂಡು ಸಿರಿವಂತನಾಗಿ ಬಾಳು ದೇವರು ಕೊಟ್ಟ ಸಂಪತ್ತಿನ ಮುಂದೆ ನಮ್ಮ ಸಂಪತ್ತಾವುದು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವಜ್ರ ವೈಢೂರ್ಯಗಳನ್ನೇ ಸಂಪತ್ತು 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 ಅಂತ ನಾವು ತಿಳ್ಕೊಂಡಿವಿ ಇದು ಯಾವುದು ನಿಜವಾದ ಸಂಪತ್ತಲ್ಲ ನಾವು ಬದುಕುವ ಸಲುವಾಗಿ ಭಗವಂತ ಅನಂತ ಸಸ್ಯ ರಾಶಿಗಳನ್ನು ನಿರ್ಮಾಣ ಮಾಡಿ ಅನ್ನವನ್ನು ಕೊಟ್ಟನಲ್ಲ ಆ ಅನ್ನದ ಸಂಪತ್ತಿನ ಮುಂದೆ ಯಾವ ಸಂಪತ್ತು ದೊಡ್ಡದಲ್ಲ ಕೇಜಿಗಟ್ಲೆ ಬಂಗಾರ ಮನೆಯೊಳಗೆ ಇರಬಹುದು ಆದ್ರ ಬಂಗಾರವನ್ನ ತಾಟ್ನೊಳಗೆ ಹಾಕೊಂಡು ಉಣ್ಣಾಕ ಬರಂಗಿಲ್ಲ ನೋಡಾಕ ಬರ್ತದೆ ಅಟ್ಟ ಸಾಯೋ ಮುಂದ ಬಿಕ್ಕೋ ಮುಂದ ಇಲ್ರಿ ಇವ್ರು ಯಾವಾಗ್ಲೂ ಬಂಗಾರನ ಮ್ಯಾಗ ಹಾಕೊಂಡಾರ ಕೆಜಿ ಗಟ್ಲೆ ಬಳಸ್ಯಾರ ಇನ್ನು ಸುಡುಗಾಡಿಗೆ ಹೊಂಟಾರ ಹೋಗೋ ಮುಂದ ಇವ್ರ ಬಾಯಾಗ ನೀರ್ ಬಿಡೋದು ಬೇಡ ಬಂಗಾರ ಇಡ ಬಂಗಾರ ಇಟ್ರ ನೀರ್ ಬಿಡ್ತಾರ ನೀರ ವಿಚಾರ ಮಾಡಿ ದೇವರು ಕೊಟ್ಟ ಸಂಪತ್ತಿದು ಅವನ ಸಂಪತ್ತಿನ ಮುಂದೆ ಯಾವ ಸಂಪತ್ತ ಭೂಮಿ ಅನ್ನುವಂತ ಸಂಪತ್ತು ಎಷ್ಟು ದೊಡ್ಡ ಸಂಪತ್ತು ಇದರೊಳಗ ಒಂದು ಬೀಜ ಹಾಕಿದರೆ ಭೂತಾಯಿ ಸಾವಿರ ಸಾವಿರ ಕಾಳುಗಳನ್ನು ಕೊಡ್ತಾಳ ಎಂತ ಭಗವಂತ ಎಂತ ಸಿರಿವಂತ ಭಗವಂತ ಒಂದು ಕಾಳಿಗೆ ಸಾವಿರ ಸಾವಿರ ಒಂದು ಬೀಜಕ್ಕೆ ಸಾವಿರ ಸಾವಿರ ಫಲ ಈ ಭೂಮಿಯೊಳಗ ಬಂಗಾರ ಇದೆ ಈ ಭೂಮಿಯೊಳಗ ಕಬ್ಬಿಣ ಇದೆ ಈ ಭೂಮಿಯೊಳಗ ಖನಿಜ ಸಂಪತ್ತಿದೆ ಈ ಭೂಮಿಯೊಳಗ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಇದು ಯಾವುದು ಹೊರಗಿಂದಲ್ಲ ಇದ್ರೊಳಗ ಇದ್ದಿದ್ದು ಇದ್ರೊಳಗ ಇದ್ದಿದ್ದನ್ನ ಬಳಸಿಕೊಳ್ಳುವ ಬುದ್ಧಿ ನಿನಗ ಕೊಟ್ಟನಲ್ಲ ಇದೇ ದೊಡ್ಡ ಸಂಪತ್ತು ನಿನ್ನದೆಂಬುದು ಜ್ಞಾನ ರತ್ನ ಅಂತಪ್ಪ ರಕ್ತವ ಕೆಡಗೊಡದೆ ನೀನು ಅಲಂಕರಿಸಿದ ಅಲಂಕರಿಸಿದೆಯಾದೊಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತರು ಆರೂ ಇಲ್ಲ ಮರುಳೆ ಅಲ್ಲ ಮಪ್ರಭುಗಳೇ ಹೇಳ್ತಾರೆ ಇದಕ್ಕಿಂತ ದೊಡ್ಡ ಸಂಪತ್ತು ಎಲ್ಲಿಂದ ತರುವುದೇ ಈ ಜಗತ್ತಿನೊಳಗೆ ಅದಕ್ಕಾಗಿ ಈ ಸಂಪತ್ತನ್ನು ಕೊಟ್ಟಿರುವಂತಹ ಭಗವಂತನ ಸೃಷ್ಟಿಯೊಳಗ ಎಲ್ಲದೂ ಎಲ್ಲದೂ ಅವನಿಂದ ನಡೆಯುವಂಥದ್ದು ಸುಮ್ಮನೆ ನಾವು ದೇವ್ರ ಮುಂದೆ ದೀಪ ಹಚ್ಚಿ ನಾವು ದೀಪ ಹಚ್ತೀವ್ರಿ ಅಂತೀವಿ ಅಹಂಕಾರದ ಮೂಟೆಗಳಾಗಿ ಮಾತಾಡ್ತೇವೆ ಬಹಳ ಜನ ಇಂಥವ್ರು ಅದಾರಲ್ಲ ಇದೇನು ದೇವ್ರ ಐತಿ ಅಲ್ರಿ ಇದು ಬಿಸ್ಲಾಗ ಹಂಗೈತ್ರಿ ಈ ದೇವ್ರಿಗೆ ನಾನು ಹೇಳು ಮಾಡೀನಿ ಅಂತ ಮತ್ತೊಬ್ಬ ದೇವ್ರಿಗೆ ನಾಳು ಮಾಡ್ಯಾನಂತಿವ ಅವನನ್ನ ಹೇಳುವ ಬದುಕ ಹಾ ಕೂಚುಬರಮ ರಡ್ಡಿ ಹಾ ಹಾ ಅವನ ನೆಳ್ಳಾಗಿ ನೀ ಬದುಕಿದಿ ಅವನಿಗೇನು ನೆಳ್ಳ ಮಾಡ್ತೀಯೋ ಮಳ್ಳ ವಿಚಾರ ಮಾಡು ವಿಚಾರ ಮಾಡು ವಿಚಾರ ಮಾಡು ಇಂಥ ಅಪರೂಪವಾಗಿರುವಂತ ಅರಿವಿನ ಸಂಪತ್ತನ್ನು ಭಗವಂತ ಕೊಟ್ಟಾನಲ್ಲ ಸುಮ್ಮನೆ ಅದನ್ನು ನಂಬಿ ಬದುಕೋದೇ ಒಂದು ಭಾವ ಸಂಪತ್ತು ಅನುಭಾವ ಸಂಪತ್ತು ವಿಚಾರ ಮಾಡುವಂಥ ಮಾತು ಅದಕ್ಕಾಗಿ ಬಲ್ಲವರು ಹೇಳಿದರು ಯಾವುದೇ ಸಂಬಂಧ ಇರಲಿ ಎಲ್ಲದಕ್ಕೂ ಅವನ ಸಂಬಂಧ ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತ ಆಲಯೇ ಹೇಳ್ತಾರೆ ಇವೆಲ್ಲವೂ ಕೂಡ ಅವನ ಸತ್ಯ ಸಂಕಲ್ಪದಂತೆ ನಡೀತದ